ಸ್ನೇಹಿತರೆ, success life Kannada ಚಾನಲ್ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ದುಃಖದ ಬಗ್ಗೆನೇ ಚಿಂತಿಸತೊಡಗಿದರೆ ಸದಾ ದುಃಖಿಯಾಗಿಯೇ ಉಳಿತೀರಾ. ಸುಖ ಸಂತೋಷಗಳನ್ನು ಸದಾ ನೀವು ಧ್ಯಾನಿಸ್ತಾ ಇದ್ರೆ ಮುಂದೆ ನೀವು ಸುಖದ ಜೀವನವನ್ನು ಸಾಗಿಸ್ತೀರಾ. ಯಾಕಂದರೆ ಮನಸ್ಸು ಹೆಚ್ಚಾಗಿ ಯಾವುದ್ರ ಬಗ್ಗೆ ಧ್ಯಾನಗೊಳ್ಳುತ್ತೋ ಅದೇ ಸಕ್ರಿಯವಾಗುತ್ತೆ. ಧ್ಯಾನ ಮತ್ತು ಏಕಾಗ್ರತೆಯೇ ಈ ಪ್ರಪಂಚದ ಅತಿ ದೊಡ್ಡ ಸಾಧನೆ ಅನ್ನೋದನ್ನು ನೀವು ಯಾವತ್ತೂ ಮರಿಬಾರ್ದು. ಈ ಪ್ರೇಮ ತುಂಬಿದ ಕಣ್ಣುಗಳು, ಶ್ರದ್ಧೆಯಿಂದ ಬಾಗಿರುವ ಶಿರ, ಸಹಾಯಕ್ಕೆ ಸದಾ ಸಿದ್ಧವಿರುವ ಕೈಗಳು, ಸನ್ಮಾರ್ಗದಲ್ಲಿ ನಡೆಯುವ ಕಾಲುಗಳು, ಸತ್ಯವನ್ನೇ ನುಡಿಯುವ ನಾಲಿಗೆ, ಇವು ಪರಮಾತ್ಮನಿಗೆ ಅತಿ ಪ್ರಿಯವಾದ ಅಂಶಗಳು ಅನ್ನೋದನ್ನು ಯಾವತ್ತೂ ನೀವು ಮರಿಬಾರ್ದು. ನೀವು ಎಲ್ಲ ವಿಷಯಗಳಲ್ಲೂ ಸೋತು ಹೋದಾಗ, ಮುಂದೆ ನಿಮಗೆ ದಿಕ್ಕೇ ಕಾಣದಾಗ ಪರಮಾತ್ಮ ನಿಮಗೆ ಮತ್ತೊಂದು ಬಾಗಿಲನ್ನು ತೆರೆಯುವವರೆಗೂ ಭಗವಂತನ ಹೆಸರನ್ನು ನೀವು ಉಚ್ಚರಿಸುತ್ತಲೇ ಇರಬೇಕು. ನಿಮ್ಮ ಪ್ರಾರ್ಥನೆ ಮನಸ್ಸಿನೊಳಗಿರಬೇಕು. ಪ್ರಾರ್ಥನೆಯನ್ನು ಇತರರಿಗೆ ಕೇಳುವ ಹಾಗೆ ಮಾಡಬೇಕಾಗಿಲ್ಲ. ಯಾಕಂದರೆ ಮಾತನಾಡುವ ಶಕ್ತಿಯನ್ನು ಕಳೆದುಕೊಂಡು ಬರುವ ಪ್ರಾರ್ಥನೆಯನ್ನು ಕೂಡ ಭಗವಂತ ಕೇಳಿಸ್ಕೊತಾ ಇರ್ತಾನೆ. ಸ್ನೇಹಿತರೆ, ಮತ್ತೊಬ್ಬರ ಭಾಗ್ಯವನ್ನು ಬದಲಿಸಲು ನಮ್ಮ ಕೈಯಿಂದ ಆಗದೇ ಇರಬಹುದು, ಆದರೆ ಖಂಡಿತವಾಗ್ಲೂ ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನಾದರೂ ನಾವು ಮಾಡಬಹುದು. ಭಗವಂತ ಹೇಳುವುದು ಅದನ್ನೇ. ಅವಕಾಶ ಸಿಕ್ಕಾಗ ಸ್ವಾರ್ಥಿಗಳಾಗಬೇಡಿ, ಸಾರಥಿಗಳಾಗಿ, ಇನ್ನೊಬ್ಬರ ಜೀವನಕ್ಕೆ ಬೆಳಕಾಗಿ. ಅಹಂಕಾರದ ಕುದುರೆಯೇರಿ ಬಂದವರಿಗೆ ಪರಿಚಿತರು ಕೂಡ ಅಪರಿಚಿತರಂತೆ ಕಾಣ್ತಾರೆ. ಕುದುರೆಯಿಂದ ಕೆಳಗೆ ಬಿದ್ದ ಮೇಲೆ ಅವರ ಮುಂದೆಯೇ ಸಹಾಯಕ್ಕಾಗಿ ಕೈ ಚಾಚ್ತಾರೆ. ಹುಟ್ಟು ಒಂದು ದಿನ, ಸಾವು ಒಂದು ದಿನ, ನಡುವೆ ಈ ಅಹಂಕಾರ ಯಾಕೆ? ಮಾನವೀಯತೆ ತುಂಬಿರುವ ಮನುಷ್ಯನ ಯೋಚನೆ ಹೇಗಿರುತ್ತೆ ಅಂದರೆ, ನನಗೆ ಬಂದಂತಹ ದುಃಖ, ನೋವು, ನಿರಾಸೆ, ಸೋಲು ಬೇರೆ ಯಾರಿಗೂ ಬಾರದಿರಲಿ, ನನಗೆ ಸಿಕ್ಕಂತಹ ಸುಖ, ಸಂತೋಷ, ನೆಮ್ಮದಿ, ಗೆಲುವು ಎಲ್ರಿಗೂ ಸಿಗುವಂತಾಗ್ಲಿ ಅಂತ. ಸ್ನೇಹಿತರೆ, ಮುಳ್ಳಿನ ಮೇಲೆ ಆಪಾದನೆ ಮಾಡಬೇಡಿ. ಯಾಕಂದ್ರೆ ಮುಳ್ಳಿನ ಮೇಲೆ ನೋಡದೆ ಕಾಲಿಟ್ಟವರು ನೀವೇ ಅಲ್ವೇ? ಬೇರೆಯವರನ್ನ ಕೆಟ್ಟವರೆಂದು ಹೇಗೆ ಆಪಾದನೆ ಮಾಡ್ತೀರಾ? ತಿಳಿಯದೆ ಅವರನ್ನ ನಂಬಿದ್ದು ನೀವೇ ಅಲ್ವೇ? ಜೀವನದಲ್ಲಿ ಮನುಷ್ಯನಿಗೆ ಸಮಸ್ಯೆಗಳು ಎರಡು ಮುಖ್ಯ ಕಾರಣಗಳಿಂದ ಬರುತ್ತೆ. ಒಂದು, ಅವನು ಅದೃಷ್ಟಕ್ಕಿಂತ ಹೆಚ್ಚಿನದನ್ನು ನಿರೀಕ್ಷಿಸಿರ್ತಾನೆ. ಮತ್ತೊಂದು, ಸಮಯಕ್ಕಿಂತ ಮುಂಚಿತವಾಗಿ ಬಯಸ್ತಾನೆ. ಎರಡೂ ಕೂಡ ಮನುಷ್ಯ ಮಾಡುವ ಅತಿ ದೊಡ್ಡ ತಪ್ಪುಗಳು. ಈ ತಪ್ಪುಗಳಿಂದಲೇ ಮನುಷ್ಯ ಸಮಸ್ಯೆಗಳಿಗೆ ಸಿಕ್ಕಾಕೋತಾನೆ. ಸ್ನೇಹಿತರೆ, ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ಈ ಎರಡು ಕೆಲಸಗಳನ್ನು ತಪ್ಪದೇ ಮಾಡಬೇಕು. ಹಾಗೊಂದು ವೇಳೆ ಈ ಎರಡು ಕೆಲಸಗಳನ್ನು ನೀವು ಸರಿಯಾಗಿ ಮಾಡ್ತಾ ಹೋದರೆ ನೀವು ಕೋಟ್ಯಾಧಿಪತಿಯಾಗಿ ಬೆಳೆದು ನಿಲ್ತೀರಾ. ನೀವು ಕೋಟ್ಯಾಧಿಪತಿಯಾಗಿ ಬೆಳೆದು ನಿಲ್ಲೋದಕ್ಕೆ ಯಾರ ಕೈಯಿಂದನೂ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಈ ಎರಡು ಕೆಲಸಗಳನ್ನು ಸರಿಯಾಗಿ ಚಾಚು ತಪ್ಪದೆ ಪ್ರತಿದಿನ ಮಾಡ್ತಾ ಹೋಗಿ. ಆಮೇಲೆ ನೋಡಿ, ನಿಮ್ಮನ್ನ ತಡೆಯೋದಕ್ಕೆ ಅದ್ಯಾವ ಶಕ್ತಿಯಿಂದನೂ, ಅದ್ಯಾವ ಮಂತ್ರಶಕ್ತಿಯಿಂದನೂ, ಯಾವುದೇ ದುಷ್ಟ ಶಕ್ತಿಗಳಿಂದನೂ ಸಾಧ್ಯ ಇಲ್ಲ. ಬನ್ನಿ, ಹಾಗಾದರೆ ಆ ಎರಡು ಅತಿ ಮುಖ್ಯವಾದ ಕೆಲಸಗಳು ಯಾವುದು ಅಂತ ನೋಡೋದಾದರೆ, ಮೊದಲನೇ ಕೆಲಸ, ಬೆಳಿಗ್ಗೆ ಎದ್ದ ತಕ್ಷಣವೇ ಮೊಟ್ಟ ಮೊದಲು ನೀವು ಮಾಡಲೇಬೇಕಾಗಿರುವ ಕೆಲಸ ಏನು ಅಂದರೆ, ನೀವು ಮಲಗಿದ್ದ ಹಾಸಿಗೆಯನ್ನು ಎದ್ದ ತಕ್ಷಣವೇ ತೆಗೆದು ಬಿಡಬೇಕು. ಹೌದು ಸ್ನೇಹಿತರೆ, ಈ ಕಾರಣ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಮನುಷ್ಯ ಯಾವುದ್ರ ಮೇಲೆ ಡಿಪೆಂಡ್ ಆಗಿರ್ತಾನೆ ಗೊತ್ತಾ? ಪ್ರತಿಯೊಂದು ಸಾರಿ ಮನುಷ್ಯ ಅವನ ಮೂಡ್ ಮೇಲೆ ಡಿಪೆಂಡ್ ಆಗಿರ್ತಾನೆ. ಅವನ ಮೂಡ್ ಹೇಗಿರುತ್ತೋ ಅದೇ ತರಹ ಅವನ ಮೈಂಡ್ ಕೂಡ ಸೆಟ್ ಆಗ್ತಾ ಇರುತ್ತೆ. ಬೆಳಿಗ್ಗೆ ನೀವು ಬೇಗನೆ ಎದ್ದ ತಕ್ಷಣ ಮೊಟ್ಟ ಮೊದಲು ಮಾಡಲೇಬೇಕಾಗಿರುವ ಕೆಲಸ ಏನು ಅಂದರೆ, ನೀವು ಮಲಗಿದ್ದು ಹಾಸಿಗೆಯನ್ನು ಬೇಗನೆ ತೆಗೆದು ಹಾಕ್ಬಿಡಬೇಕು. ಅದರಿಂದ ನಿಮ್ಮ ಮನಸ್ಸು ಶಾಂತವಾಗುತ್ತೆ, ನಿಮ್ಮ ರೂಮ್ ಪ್ರಶಾಂತವಾದ ವಾತಾವರಣ ಸೃಷ್ಟಿಸುತ್ತೆ. ನೀವು ಮಲಗುವ ಕೋಣೆ ಯಾವತ್ತಿಗೂ ಫ್ರೆಶ್ ಆಗಿರಬೇಕು, ಯಾವತ್ತೂ ಸ್ವಚ್ಛವಾಗಿಟ್ಕೋಬೇಕು. ಯಾಕಂದರೆ ನೀವು ಬೆಳಿಗ್ಗೆ ಎದ್ದ ತಕ್ಷಣವೇ ನಿಮ್ಮ ಮೂಡ್ ಮೇಲೇ ನಿಮ್ಮ ಎಲ್ಲ ಕೆಲಸಗಳು ಡಿಪೆಂಡ್ ಆಗ್ತಾ ಇರುತ್ತೆ. ನೀವು ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಮೂಡ್ ಫ್ರೆಶ್ ಆಗಿದ್ದರೆ ನೀವು ಮಾಡುವ ಕೆಲಸ ಕೂಡ ಸಕ್ಸಸ್ ಆಗೇ ಆಗತ್ತೆ. ಅದೇ ನೀವು ಎದ್ದ ತಕ್ಷಣ ನಿಮ್ಮ ಮೂಡೇ ಸರಿಯಾಗಿಲ್ಲದೆ ಇದ್ದರೆ ನೀವು ಮಾಡುವ ಯಾವುದೇ ಕೆಲಸವೂ ಅರ್ಧಂಬರ್ಧನೇ ಆಗತ್ತೆ. ಯಾವುದೇ ಕೆಲಸದಲ್ಲಿ ನೀವು ಸಕ್ಸಸ್ ಆಗಲ್ಲ, ಬದಲಿಗೆ ಆ ಕೆಲಸ ಮತ್ತೆ ಪೋಸ್ಟ್ಪೋಂಡ್ ಆಗತ್ತೆ. ಹೀಗೆ ನೀವು ಯಾವ ಕೆಲಸ ಮಾಡಬೇಕು ಅಂದ್ಕೊಂಡು ಪ್ರತಿದಿನ ಮುಂದಕ್ಕೆ ಸಾಕ್ತಾನೆ ಹೋಗ್ತಿರೋ ಆ ಕೆಲಸ ನಿಮ್ಮ ಮೂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಮೈಂಡ್ಸೆಟ್ ಹೇಗಿರಬೇಕು ಅಂದರೆ, ಯಾವತ್ತಿಗೂ ಹೊಸದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇರಬೇಕು. ಯಾವತ್ತಿಗೂ ನೀವು ಯಾವುದೇ ಕೆಲಸ ಎತ್ಕೊಂಡ್ರೂ ಆ ಕೆಲಸ ನಾನು ಬಿಡದೆ ಸಾಧಿಸದೆ ತೋರಿಸ್ತೀನಿ ಅನ್ನೋ ಛಲ ಇರಬೇಕು. ಆ ಛಲ ನಿಮ್ಮಲ್ಲಿ ಬರಬೇಕು ಅಂದರೆ ನೀವು ಮಲಗೋ ಕೋಣೆ, ನಿಮಗೆ ಶಾಂತಿ ಕೊಡುವ ಆ ನಿಮ್ಮ ಕೋಣೆ ಯಾವತ್ತಿಗೂ ಸ್ವಚ್ಛವಾಗಿಟ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಇನ್ನು ನೀವು ಮಾಡಬೇಕಾಗೋ ಎರಡನೇ ಕೆಲಸ ಯಾವುದು ಅಂದರೆ, ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣವೇ ನಿಮ್ಮ ಹಾಸಿಗೆಯನ್ನು ಮಡಚಿಟ್ಟು ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸನೇ ಯಾವುದು ಅಂದರೆ, ನಾನು ಇವತ್ತು ಏನು ಕೆಲಸ ಮಾಡಬೇಕು, ನಾನಿವತ್ತು ಯಾವ ಗೋಲ್ನ ರೀಚ್ ಮಾಡಬೇಕು ಅಂದ್ಕೊಂಡಿದ್ರು ಆ ಗೋಲ್ನ ನೀವು ಸಾಯಂಕಾಲ ಮರಳಿ ಮನೆಗೆ ಬರುವಷ್ಟರಲ್ಲಿ ಅದನ್ನು ಸಾಧಿಸಿಯೇ ತೀರ್ತೀನಿ ಅನ್ನೋ ಛಲವನ್ನು ಮನಸ್ಸಿನಲ್ಲಿಟ್ಕೋಬೇಕು. ಹೌದು ಸ್ನೇಹಿತರೆ, ಈ ಕಾರಣ ನಿಮಗೆ ಯಾವ ರೀತಿ ಪ್ರಯೋಜನ ಆಗುತ್ತೆ ಗೊತ್ತಾ? ನೀವು ಯಾವುದೇ ಕೆಲಸವನ್ನು, ನಿಮ್ಮ ಯಾವುದೇ ಗುರಿಯನ್ನು ನೀವು ಸಾಧಿಸುವ ನಿಟ್ಟಿನಲ್ಲಿ ಬೆಳಿಗ್ಗೆ ಬೇಗ ಎದ್ದ ತಕ್ಷಣವೇ ನಾನು ಈ ಕೆಲಸವನ್ನು ಸಾಯಂಕಾಲದೊಳಗಡೆ ಮನೆಗೆ ಬರುವಷ್ಟರಲ್ಲಿಯೇ ಮುಗಿಸ್ತೀನಿ, ಮುಗಿಸಿ ನಿಧಾನವಾಗಿ ಆರಾಮಾಗಿ ರೆಸ್ಟ್ ತಗೋತೀನಿ ಅನ್ನೋ ಛಲವನ್ನು ಹುಟ್ಟಿಸ್ಕೋಬೇಕು. ಈ ಕೆಲಸನ ಅದೆಷ್ಟೇ ಕಷ್ಟ ಬರಲಿ, ಅದೆಷ್ಟೇ ತೊಂದರೆಗಳು ಬರಲಿ, ಅದೆಷ್ಟೇ ಸಮಸ್ಯೆಗಳು ಉದ್ಭವಿಸಲಿ, ನಾನು ಮಾತ್ರ ಅವೆಲ್ಲವನ್ನ ಗಟ್ಟಿಯಾಗಿ ನಿಂತು ಎದುರಿಸಿ ನಾನು ಅಂದ್ಕೊಂಡ ಗುರಿಯನ್ನು ಇವತ್ತು ಸಾಯಂಕಾಲದೊಳಗಡೆ ಸಾಧಿಸಿಯೇ ತೀರ್ತೀನಿ ಅನ್ನೋ ಮನೋಬಲ ನಿಮ್ಮಲ್ಲಿ ಹುಟ್ಟಿಸ್ಕೋಬೇಕು. ಆಗ ಮಾತ್ರ ನೀವು ಅಂದ್ಕೊಂಡ ಗುರಿಯನ್ನು ಸಾಧಿಸೋದಕ್ಕೆ ಸಾಧ್ಯ ಆಗತ್ತೆ. ಪ್ರತಿದಿನ ಹೊಸ ಕೆಲಸಗಳನ್ನು ಛಲದಿಂದ ಎದುರಿಸಬೇಕು, ಚಾಲೆಂಜ್ ಆಗಿ ತಗೋಬೇಕು. ಆ ಚಾಲೆಂಜ್ ಆಗಿ ತಗೊಂಡ ಕೆಲಸ, ನೀವು ಅಂದ್ಕೊಂಡ ಕೆಲಸ ಸಾಯಂಕಾಲ ಮನೆಗೆ ಬರುವಷ್ಟರಲ್ಲಿಯೇ ಮಾಡಿ ಮುಗಿಸ್ಬೇಕು. ಹಾಗೊಂದು ವೇಳೆ ನೀವು ಮಾಡ್ತಾ ಹೋದರೆ ಪ್ರತಿದಿನ ನೀವು ಹೊಸ ಹೊಸ ವಿಷಯಗಳನ್ನು ಕಲಿತಾ ಹೋಗ್ತೀರಾ. ಪ್ರತಿದಿನ ಹೊಸ ಹೊಸ ಚಾಲೆಂಜ್ಗಳನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನು ಕಲಿತೀರಾ. ಪ್ರತಿದಿನ ನೀವು ಚಾಲೆಂಜನ್ನು ಗೆಲ್ತಾ ಹೋಗ್ತೀರಾ. ಸ್ನೇಹಿತರೆ, ಹೀಗೆ ನೀವು ಪ್ರತಿದಿನ ಮಾಡೋದ್ರಿಂದ ನೀವು ಒಳ್ಳೊಳ್ಳೆಯ ಚಾಲೆಂಜ್ಗಳನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನು ಕಲಿತೀರಾ. ನಾನು ಗೆದ್ದೇ ಗೆಲ್ತೀನಿ ಅನ್ನುವ ಛಲವನ್ನು ಹುಟ್ಟಿಸ್ಕೋತೀರಾ. ಆ ಛಲ ನಿಮ್ಮಲ್ಲಿ ಹುಟ್ಟೇ ಹುಟ್ಟುತ್ತೆ. ಪ್ರತಿದಿನ ನೀವು ಹೊಸ ಹೊಸ ಕೆಲಸಗಳನ್ನು ಒಪ್ಕೋಬೇಕು. ಈ ಕೆಲಸ ನಾನು ಇವತ್ತು ಮಾಡೇ ತೀರ್ತೀನಿ, ಅದು ಯಾವ ಶಕ್ತಿಯಾದರೂ ಸರಿ, ನಾನು ಯಾವುದಕ್ಕೂ ಬಗ್ಗಲ್ಲ, ನಾನು ಈ ಕೆಲಸವನ್ನು ಮಾಡಿಯೇ ತೀರ್ತೀನಿ, ಈ ಟಾರ್ಗೆಟನ್ನು ನಾನು ಇವತ್ತು ರೀಚ್ ಮಾಡಿಯೇ ಮಾಡ್ತೀನಿ, ಅದು ನನ್ನ ಮುಂದಿನ ಒಳ್ಳೆಯ ಭವಿಷ್ಯಕ್ಕೆ ಭವ್ಯ ನಾಂದಿ ಹಾಡುತ್ತೆ ಅನ್ನೋ ಛಲವನ್ನು ನೀವು ಹುಟ್ಟಿಸ್ಕೋಬೇಕು. ಆಗ ಮಾತ್ರ ನೀವು ಅಂದ್ಕೊಂಡ ಗುರಿಯನ್ನು ನೀವು ಅತ್ಯಂತ ಬೇಗ ಅಂದರೆ ಬೇಗ ತಲುಪೋದಕ್ಕೆ ಸಾಧ್ಯ ಆಗತ್ತೆ. ನಿಮ್ಮ ಗುರಿ ಯಾವುದೇ ಇರಲಿ, ನಿಮ್ಮ ಗುರಿ ಅದೆಷ್ಟೇ ದೊಡ್ಡದಿರಲಿ, ಅದೆಷ್ಟೇ ಕಷ್ಟ ಬರಲಿ, ನೀವು ನಿಮ್ಮ ಗುರಿಯನ್ನು ಸಾಧಿಸಿಯೇ ತೀರ್ತೀರಾ. ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ದೊಡ್ಡ ಮಿಲಿಯನಿಯರ್ಗಳಾದ ಬಿಲ್ ಗೇಟ್ಸ್, ರತನ್ ಟಾಟಾ, ಕ್ರಿಕೆಟರ್ಗಳಾದ ಸಚಿನ್ ತೆಂಡೂಲ್ಕರ್, ಮಹೇಂದ್ರ ಸಿಂಗ್ ಧೋನಿ ಹಾಗೂ ಇನ್ನೂ ಅನೇಕ ಅತಿರಥ ಮಹಾರಥರು ಈ ಎರಡು ಕೆಲಸಗಳನ್ನು ಚಾಚು ತಪ್ಪದೆ ಅನುಭವಿಸಿದ್ರಿಂದನೇ, ಅವರು ಬಂದ ಕಷ್ಟಗಳನ್ನು ಎದುರಿಸಿ ನಿಂತಿದ್ರಿಂದನೇ ಗೆದ್ದು ಇವತ್ತಿಗೆ ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಅವರು ಬೆಳಿಗ್ಗೆ ಬೇಗ ಎದ್ದು ಅವರವರ ಹಾಸಿಗೆಗಳನ್ನು ಅವರೇ ಮಡಚ್ತಾ ಇದ್ರು. ಅಷ್ಟೇ ಅಲ್ಲ, ನಾನಿವತ್ತಿನ ಕೆಲಸ ಅದೇನೇ ಕಷ್ಟ ಬಂದರೂ, ಅದೆಷ್ಟೇ ಸಮಸ್ಯೆಗಳು ಬಂದರೂ ನಾನದನ್ನು ಮಾಡಿಯೇ ತೀರ್ತೀನಿ ಅನ್ನೋ ಮನೋಬಲವನ್ನು ಹೆಚ್ಚಿಸ್ಕೊಂಡಿದ್ರಿಂದನೇ ಅವರು ಪ್ರತಿದಿನ ಗೆಲ್ತಾ ಹೋದರು, ಪ್ರತಿದಿನ ಕೋಟ್ಯಾಧಿಪತಿಗಳಾಗ್ತಾ ಹೋದರು. ಇವತ್ತು ಅವರನ್ನು ತಡೆದು ನಿಲ್ಲಿಸೋ ತಾಕತ್ತು ಯಾರಿಗೂ ಇಲ್ಲ. ಅಷ್ಟೇ ಅಲ್ಲ, ಅವರು ಇವತ್ತಿಗೆ ಇತಿಹಾಸವನ್ನು ನಿರ್ಮಿಸಿಯಾಗಿದೆ. ಇದೀಗ ನಿಮ್ಮ ಸಮಯ. ಯಾವುದೇ ಕಾರಣಕ್ಕೂ ನೀವು ನಿಲ್ಲಬೇಡಿ. ಅದೆಂತಹ ಸಂಕಷ್ಟಗಳು ಬಂದರೂ ನೀವು ಎದೆಗುಂದಬೇಡಿ. ಸ್ನೇಹಿತರೆ, ಧನಬಲ ಇದ್ರೆ ಆಗಲ್ಲ, ಜನಬಲ ಇದ್ರೆ ಆಗಲ್ಲ, ದೈವಬಲವೂ ಬೇಕು. ದೈವಬಲದ ಮುಂದೆ ಯಾವುದೂ ನಿಲ್ಲೋದಿಲ್ಲ. ಅವನ ಅಪ್ಪಣೆಯಂತೆ, ಅವನ ಅಪ್ಪಣೆ ಇಲ್ಲದೆ ಹುಲ್ಲಿನ ಕಡ್ಡಿ ಕೂಡ ಅತ್ಯಂತ ಸರಿದಾಡಲು ಸಾಧ್ಯ ಇಲ್ಲ. ಬಯಸುದ್ದು ಸಿಗಬೇಕಾದ್ರೆ ಯೋಗ ಇರಬೇಕು, ಸಿಕ್ಕಿದ್ದನ್ನು ಉಳಿಸ್ಕೋಬೇಕು ಅಂದರೆ ಯೋಗ್ಯತೆ ಇರಬೇಕು. ಈ ಪ್ರಪಂಚದಲ್ಲಿ ಏನೇ ನಡೆದರೂ ಅದಕ್ಕೊಂದು ಮಹತ್ವವಾದ ಕಾರಣ ಇದ್ದೇ ಇರುತ್ತೆ. ಪರಮಾತ್ಮನ ಅನುಮತಿ ಇಲ್ಲದೆ ಒಂದು ಧೂಳಿನ ಕಣವೂ ಅಲುಗಾಡದು ಸ್ನೇಹಿತರೆ. ಹೀಗಿರುವಾಗ ನಾವು ಯಾವುದಕ್ಕೂ ಚಿಂತೆ ಮಾಡದೆ ಅವನನ್ನು ಆಶ್ರಯಿಸೋದು ಒಂದೇ ನಮಗುಳಿದಿರುವ ಅತಿ ಮುಖ್ಯವಾದ ಮಾರ್ಗ. ಒಳ್ಳೆಯವರು ಯಾರಿಗೂ ಮೋಸ ಮಾಡೋದಿಲ್ಲ. ಆ ಒಳ್ಳೆಯತನದಿಂದಲೇ ಅವರು ಹೆಚ್ಚಾಗಿ ಮೋಸ ಹೋಗ್ತಾರೆ. ಸಂಬಂಧಗಳಲ್ಲಿ ನಂಬಿಕೆ ಅನ್ನೋದು ಒಂದು ಹಗ್ಗದ ರೀತಿ ಇರುತ್ತೆ. ಅದು ಒಮ್ಮೆ ತುಂಡಾದರೆ ಗಂಟು ಹಾಕಬಹುದು, ಆದರೆ ಮೊದಲಿನ ಹಾಗೆ ಅದು ನೇರವಾಗಿರೋದಿಲ್ಲ, ಗಂಟು ಗಂಟಾಗಿಯೇ ಉಳಿದು ಬಿಡುತ್ತೆ. ಮಣ್ಣಿನ ಮೇಲೆ ಮಣ್ಣು ಅಂತ ಬರೆಯೋದು ಎಷ್ಟು ಸುಲಭನೋ ಹಾಗೆ ನೀರಿನ ಮೇಲೆ ನೀರು ಅಂತ ಬರೆಯೋದು ಕೂಡ ಅಷ್ಟೇ ಕಷ್ಟ. ಸಂಬಂಧಗಳು ಮಾಡುವಾಗಲೂ ಹೀಗೆ. ಸಂಬಂಧ ಮಾಡುವಾಗ ಮಣ್ಣಿನ ಮೇಲೆ ಬರೆದಷ್ಟು ಸುಲಭ ಸ್ನೇಹಿತರೆ, ಅದೇ ಸಂಬಂಧಗಳನ್ನು ನಿಭಾಯಿಸುವಾಗ ನೀರಿನ ಮೇಲೆ ಬರೆದಷ್ಟು ಕಷ್ಟ. ಸ್ನೇಹಿತರೆ, ನೀವು ಕೋಟ್ಯಾಧಿಪತಿಯಾಗುವ ನಿಟ್ಟಿನಲ್ಲಿ ಈ ಎರಡು ಕೆಲಸಗಳನ್ನು ಚಾಚು ತಪ್ಪದೆ ಅನುಸರಿಸ್ಕೊಂಡು ಹೋಗಿ ನಿಮ್ಮನ್ನು ಕೋಟ್ಯಾಧಿಪತಿಯಾಗುವುದನ್ನು ಯಾರ ಕೈಯಿಂದಲೂ ತಗ್ಸ್ಬೋದಕ್ಕೆ ಸಾಧ್ಯ ಇಲ್ಲ. ಮನಸ್ಸಿನಲ್ಲಿ ಎಷ್ಟೇ ನೋವಿದ್ರೂ ಕೂಡ ಎಲ್ಲವೂ ನಶ್ವರ ಎಂದು ತಿಳಿದು ಯಾರ ಮನಸ್ಸನ್ನು ನೋಯಿಸದೆ ಇನ್ನೊಬ್ಬರನ್ನು ನಗಿಸುತ್ತಾ ತಾನೂ ನಗನಗುತ್ತಾ ಬದುಕುವವನೇ ಈ ಭೂಮಿಯ ಮೇಲಿನ ನಿಜವಾದ ಜ್ಞಾನಿಯಾಗ್ತಾನೆ. ಯಾವ ರಾಜನೂ ಸದಾಕಾಲ ರಾಜನಾಗಿರುವುದಿಲ್ಲ ಸ್ನೇಹಿತರೆ. ಯಾವ ಶ್ರೀಮಂತನೂ ಕೊನೆಯವರೆಗೂ ಶ್ರೀಮಂತನಾಗೇ ಇರುವುದಿಲ್ಲ. ಯಾವ ಬಡವನು ಕೊನೆಯವರೆಗೂ ಬಡವನಾಗಿರುವುದಿಲ್ಲ. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತ ಅಲ್ಲ. ಪರಿವರ್ತನೆ ಅನ್ನೋದು ಜಗದ ನಿಯಮ. ನಿಮಗೂ ಸಮಯ ಬರುತ್ತೆ, ಆ ಸಮಯಕ್ಕೋಸ್ಕರ ನೀವು ಕಾಯಬೇಕಷ್ಟೇ. ಕಾಯೋದಷ್ಟೇ ಅಲ್ಲ, ನಿಮ್ಮ ಸಮಯವನ್ನು ನೀವೇ ಸೃಷ್ಟಿಸ್ಕೋಬೇಕು. ನಿಮ್ಮ ಸಾಧನೆಯನ್ನು ಜಗತ್ತಿಗೆ ಸಾರುವಂತೆ ನೀವು ಮಾಡಬೇಕು, ತೋರಿಸ್ಬೇಕು. ಇಂತಹ ಮತ್ತಷ್ಟು ಮೋಟಿವೇಶ್ನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.